और मैं आपको विश्वास दिलाकर जाता हूं, ये विपक्ष को जो चेंचे करनी है करने दीजिए, आप चिंता मत करिए, उनतीस में भी एनडीए ही आएगा, मोदी जी ही आएगा। उनको ये मालूम नहीं है कि तीन चुनाव में कांग्रेस को जितनी सीटें मिली उससे ज्यादा सीटें बीजेपी इस चुनाव में जीती, और उनके पूरे गठबंधन की टोटल जितनी सीटें हैं, अकेली एनडीए के एक ही दल बीजेपी की इनसे ज्यादा सीटें हैं। न केवल ये सरकार पांच साल पूरा करेगी, अगली टर्म भी इसी सरकार की है। विपक्ष में बैठने की तैयारी रखना और ढंग से ऑपोजिशन में काम करने की पद्धति सीख लेना।
ಈ ಐದು ವರ್ಷ ಕಂಪ್ಲೀಟ್ ಮಾಡೋದಷ್ಟೇ ಅಲ್ಲ, ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೂ ನರೇಂದ್ರ ಮೋದಿನೇ ಬರೋದು. ನೀವು ಏನೇ ಮಾಡಿ, ನೀವೆಷ್ಟೇ ಕಿರ್ಚ್ಕೊಳ್ಳಿ, ನೀವೆಷ್ಟೇ ಪರಚ್ಕೊಳ್ಳಿ, ನರೇಂದ್ರ ಮೋದಿ ನಾಲ್ಕನೇ ಸಾರಿ ಪ್ರಧಾನಿ ಆಗೇ ಆಗ್ತಾರೆ. ಎನ್ ಡಿ ಎ ಗೌರ್ಮೆಂಟ್ ಮತ್ತೆ ಸರ್ಕಾರ ರಚನೆ ಮಾಡೇ ಮಾಡುತ್ತೆ, ಅದು ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ. ನೀವು ಬರೀ ತೊಂಬತ್ತೊಂಬತ್ತು ಬಂದಿದ್ದಕ್ಕೇನೆ ಮುಂದೆ ಸರ್ಕಾರ ರಚನೆ ಮಾಡಿಬಿಡ್ತೀವಿ ಅನ್ನೋ ಥರ ಭ್ರಮೆಯಲ್ಲಿರಬೇಡಿ. ಇದು ನಿಮಗೆ ಸಾಧ್ಯನೇ ಇಲ್ಲ. ಈಗ ಮೂರು ಟರ್ಮ್ ಇತ್ತಲ್ಲ, ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತ್ಮೂರು, ಈ ಮೂರೂ ಟರ್ಮಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಈ ಮೂರು ಟರ್ಮಲ್ಲಿ ಸೇರಿಕೊಂಡ್ರೂ ಕೂಡ ನೀವು ಬಿ ಜೆ ಪಿ ತೊಗೊಂಡಿರೋ ಇನ್ನೂರ ನಲ್ವತ್ತು ಸೀಟನ್ನು ತಗೊಳಕ್ಕಾಗಿಲ್ಲ. ಅಂದರೆ ನಿಮ್ಮ ಇಡೀ ಮಿತ್ರ ಪಕ್ಷಗಳೆಲ್ಲ ಸೇರಿಕೊಂಡ್ರೂ ಕೂಡ, ಅಂದರೆ ಯಾವ ಎಸ್ ಪಿ, ಯಾವ ಟಿ ಎಮ್ ಸಿ, ಯಾವ ಡಿ ಎಮ್ ಕೆ, ಯಾವ ಎನ್ ಸಿ ಪಿ ಎಲ್ಲ ಸೇರಿಕೊಂಡ್ರೂ ಕೂಡ, ಕಾಂಗ್ರೆಸ್ಸನ್ನು ಸೇರಿಕೊಂಡು ಬಿ ಜೆ ಪಿಯ ಒಂದರ ಇನ್ನೂರ ನಲವತ್ತನ್ನು ಬರೋದಕ್ಕೆ ಆಗಿಲ್ಲ. ಇದರ ಸಮ ಮಾಡೋದಕ್ಕೆ ನಿಮ್ಮ ಎಲ್ರಿಗೂ ಸೇರಿಕೊಂಡ್ರೂ ಆಗಿಲ್ಲ. ಇದನ್ನು ಚಂಡೀಗಢಲ್ಲಿ ಅಮಿತ್ ಶಾ ಅಬ್ಬರಿಸಿದ್ದಾರೆ. ನೀವು ಯಾವುದೇ ಕಾರಣಕ್ಕೂ ಮುಂದಿನ ಐದು ವರ್ಷ ಸರ್ಕಾರ ಇರುತ್ತೋ ಇರಲ್ವೋ, ಈ ಸರ್ಕಾರ ಬಿದ್ದೋಗುತ್ತೆ, ಟಿ ಡಿ ಪಿ ಅವ್ರ ಬೆಂಬಲ ವಾಪಸ್ ತಗೋತಾರೆ, ಜೆ ಡಿ ಯು ತಗೋತಾರೆ, ಈ ಥರ ಎಲ್ಲ ಭ್ರಮೆಯಲ್ಲಿರಬೇಡಿ. ಇದು ನರೇಂದ್ರ ಮೋದಿ ಸರ್ಕಾರ ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತೆ, ಜನ ಅದಕ್ಕೆ ವೋಟ್ ಹಾಕ್ತಾರೆ. ಈಗ ಎರಡು ಟರ್ಮಲ್ಲಿ ಅಭಿವೃದ್ಧಿ ಮಾಡಿದಕ್ಕೇನೆ ನರೇಂದ್ರ ಮೋದಿ ಸರ್ಕಾರಕ್ಕೆ ಇನ್ನೂರ ನಲವತ್ತು ಸೀಟ್ಗಳನ್ನು ಕೊಟ್ಟಿದ್ದಾರೆ. ಇದು ಅಮಿತ್ ಶಾ ಅವರ ಆತ್ಮವಿಶ್ವಾಸದ ನುಡಿ. ಇದರ ಹಿಂದೆ ಇರೋದೇನು? ಇದರ ಹಿಂದೆ ಇರೋದು ಬಿ ಜೆ ಪಿ ಬೇರೆಲ್ಲ ಪಕ್ಷಗಳಿಗಿಂತ ಹೇಗೆ ಭಿನ್ನವಾಗಿ ತಾನು ಚುನಾವಣಾ ತಯಾರಿಯನ್ನು ಮಾಡುತ್ತೆ ಅನ್ನೋದು. ಸದ್ಯ ಅಕ್ಟೋಬರಲ್ಲಿ ಮಹಾರಾಷ್ಟ್ರ ಹಾಗೆ ಹರಿಯಾಣ ಚುನಾವಣೆಗಳು ಬರ್ತಾ ಇದ್ದಾವೆ. ಬಿ ಜೆ ಪಿ ಈ ಚುನಾವಣೆಗಳಿಗಾಗಲೇ ಅರ್ಧ ತಯಾರಿಯನ್ನು ಮುಗಿಸಿ ಆಗಿದೆ. ಕಾಂಗ್ರೆಸ್ ಹಾಗೆ ಅದರ ಮಿತ್ರ ಪಕ್ಷಗಳು ಇನ್ನು ತಯಾರಿ ಮಾಡ್ಕೋಬೇಕು, ಇನ್ನು ಶುರು ಮಾಡಬೇಕು.
ಬಿ ಜೆ ಪಿಯ ಸ್ಟ್ರಾಟಜಿನೇ ಇಷ್ಟು. ಒಂದು ಚುನಾವಣೆ ಮುಗೀತಾ ಅದು ಇನ್ನೊಂದಕ್ಕೆ ತಯಾರಿ ಮಾಡ್ತಾ ಇರುತ್ತೆ. ಅಂದರೆ ಬಿ ಜೆ ಪಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗೆದ್ದ ಕೂಡಲೇ ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಅದರ ತಯಾರಿ ಶುರುವಾಗಿರುತ್ತೆ. ಯಾವ ಎರಡು ಸಾವಿರದ ಇಪ್ಪತ್ತರಲ್ಲಿ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ಮುಗೀತೋ ಆಗಿಂದಲೇ ಅದು ಎರಡು ಸಾವಿರದ ಇಪ್ಪತ್ತ ಏನು ಇಪ್ಪತ್ತು ಹತ್ತೊಂಬತ್ತರಲ್ಲಿ ಮುಗಿದಾಗಲೇ ಇಪ್ಪತ್ತ ನಾಲ್ಕಕ್ಕೆ ಚುನಾವಣೆಗೆ ಇಪ್ಪತ್ತೈದಕ್ಕೆ ತಯಾರಿ ಮಾಡ್ಕೋಬೇಕು ಅಂತ ಶುರು ಮಾಡಿತ್ತದು. ಅಂದರೆ ಬಿ ಜೆ ಪಿಯ ತಯಾರಿ ಅಷ್ಟು ಪ್ರಿಪರೇಷನ್ ಚೆನ್ನಾಗಿರುತ್ತೆ. ಆ ಕಾರಣಕ್ಕೇ ಬಿ ಜೆ ಪಿ ಅದನ್ನು ಸೀಟ್ಗಳಲ್ಲಿ ಕಾಣಿಸುತ್ತೆ. ಇನ್ನು ಸದ್ಯಕ್ಕಂತೂ ಬಿ ಜೆ ಪಿ ಅಲುಗಾಡಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನಿಸ್ತಾ ಇರೋದು. J D U T D ಪಿಗೆ ಯಾವುದೇ ಅಸಮಾಧಾನ ಕಾಣಿಸ್ತಾ ಇಲ್ಲ ಇಲ್ಲಿ. ಸಹಜವಾಗಿಯೇ ಸ್ಪೀಕರ್ ಬಿ ಜೆ ಪಿಯವರು, ಅಲ್ಲಿ ಯಾವುದೇ ರೀತಿಯ ಒಂದು ಏನು ಮೇಲೆ ಕೆಳಗೆ ಮಾಡೋದಕ್ಕೆ ಅಥವಾ ಅವ್ರನ್ನ ಅಲುಗಾಡಿಸೋ ಪ್ರಯತ್ನ ಸಾಧ್ಯ ಇಲ್ಲ. ಇನ್ನು ಬಿ ಜೆ ಪಿ ಅಂತೂ ಬಜೆಟಲ್ಲಿ ಸಮಾಧಾನ ಪಡಿಸುವಂಥ ಕೆಲಸ ಮಾಡಿದೆ. ಇಪ್ಪತ್ತೈದು ಸಾವಿರ ಕೋಟಿ ಬಿಹಾರ್ಗೆ ಕೊಟ್ಟಿರುವಂಥದ್ದು, ಇನ್ನೊಂದಷ್ಟು ಯೋಜನೆಗಳು. ಈ ಕಡೆ ಟಿ ಡಿ ಪಿಗೆ ಹದಿನೈದು ಸಾವಿರ ಕೋಟಿಯನ್ನು ಕೊಟ್ಟು ಅವರ ಹೊಸ ರಾಜಧಾನಿ ನಿರ್ಮಾಣಕ್ಕೆ ಬೇರೆಲ್ಲ ಸಹಕಾರನ ಕೊಡ್ತೀನಿ ಅಂತ ಹೇಳಿರುವಂಥದ್ದು. ಬಿ ಜೆ ಪಿಗೆ ಸದ್ಯ ಟೆನ್ಷನ್ ಯಾವುದೂ ಇಲ್ಲ, ಅಭಿವೃದ್ಧಿ ಮಾಡಬೇಕು ಅನ್ನೋದು ಒಂದೇ ಟೆನ್ಷನ್ನು. ಅವರಿಂದ ಅಧಿಕಾರವನ್ನು ಕಿತ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಅದರ ಮಿತ್ರ ಪಕ್ಷಗಳಿಗೆ ಸದ್ಯಕ್ಕಂತೂ ಸಾಧ್ಯನೇ ಇಲ್ಲ. ಐದು ವರ್ಷಗಳ ಮಟ್ಟಿಗೂ ಸಾಧ್ಯ ಇಲ್ಲ ಅನ್ಬೋದು. ಯಾಕಂದರೆ ಒಂದು ಹದಿನೇಳು ಒಂದು ಹನ್ನೆರಡು ಸ್ಥಾನಗಳಿರುವಂಥ ಜೆ ಡಿ ಯು ಆಗಲಿ ಅಥವಾ ಟಿ ಡಿ ಪಿ ಆಗಲಿ ಅಥವಾ ಒಂದು ಐದು ಸ್ಥಾನ ಇರುವಂಥ ಎಲ್ ಜೆ ಪಿ ಆಗಲಿ, ಇವೆಲ್ಲವನ್ನು ತನ್ನತ್ತ ಸೆಳ್ಕೊಂಡ್ರೂ ಕೂಡ ಕಾಂಗ್ರೆಸ್ ಅಧಿಕಾರ ರಚನೆ ಮಾಡೋದು, ಅದರ ಮಿತ್ರ ಪಕ್ಷಗಳು ಅಧಿಕಾರ ರಚನೆ ಮಾಡೋದು ಕಷ್ಟ. ಅದು ತುಂಬ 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 ಕಷ್ಟ. ಇನ್ನೂರ ನಲವತ್ತನ್ನು ಬಿ ಜೆ ಪಿ ಗೆದ್ದಿರುವಾಗ ಕಾಂಗ್ರೆಸ್ಸಿಗೆ ಇಪ್ಪತ್ತೈದು ಮೂವತ್ತು ಸಣ್ಣ ಪುಟ್ಟ ಪಕ್ಷಗಳನ್ನ ಹಿಡ್ಕೊಂಡು ಸರ್ಕಾರ ರಚನೆ ಮಾಡೋದಂತೂ ಅಸಾಧ್ಯ. ಹಾಗಾಗಿ ಬಿ ಜೆ ಪಿಗೆ ಸರ್ಕಾರ ಬಿದ್ದೋಗುವ ಟೆನ್ಷನ್ನೇ ಇಲ್ಲ. ಅಮಿತ್ ಶಾ ಫುಲ್ ಕಾನ್ಫಿಡೆನ್ಸಲ್ಲಿ ಹೇಳ್ತಾರೆ, ನಾವು ಸರ್ಕಾರಗಳನ್ನು ರಚನೆ ಮಾಡ್ತೀವಿ, ಸರ್ಕಾರಗಳನ್ನು ಕಳ್ಕೊಳ್ಳೋಕ್ಕಂತೂ ನಾವು ಸಿದ್ಧನೇ ಇಲ್ಲ ಅಂತ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸರ್ಕಾರಗಳನ್ನು ರಚನೆ ಮಾಡ್ತೀವಿ. ಗೊತ್ತಿಲ್ಲ, karnataka ದಲ್ಲಾದರೂ ಆಗ್ಬೋದು, ಇಲ್ಲ ಮುಂ ಮುಂದೆ ಬರುವಂಥ ಮಹಾರಾಷ್ಟ್ರ ಹರಿಯಾಣದಲ್ಲಾದರೂ ಆಗ್ಬೋದು. ಇನ್ನು ಮಹಾರಾಷ್ಟ್ರದಲ್ಲಿ ಈಗಾಗಲೇ ಮಹಾವಿಕಾಸ ಅಘಾಡಿ ಛಿದ್ರ ಆದ ನಂತರ ಶಿವಸೇನೆ ಬಣ, ಎನ್ ಸಿ ಪಿ ಹಾಗೆ ಕಾಂಗ್ರೆಸ್ ಸೇರಿಕೊಂಡು ಮಾಡಿದಂಥ ಮಹಾವಿಕಾಸ್ ಅಘಾಡಿ ಸರ್ಕಾರ ಛಿದ್ರ ಆದ ನಂತರ ಅಲ್ಲಿನ ಜನರೇ ಬೇಸತ್ತು ಹೋಗಿದ್ದಾರೆ. ಅಲ್ಲಿನ ಜನರಿಗೆ ಅದರೊಂದು ಸ್ಥಿರ ಸರ್ಕಾರ ಬೇಕಾಗಿದೆ. ಅಲ್ಲಿನ ಜನ ಈ ಬಾರಿ ಬಿ ಜೆ ಪಿಯನ್ನು ಆಶ್ರಯಿಸಿದ್ರೂ ಅಚ್ಚರಿ ಇಲ್ಲ. ಯಾಕಂದರೆ ಬಿ ಜೆ ಪಿ ಯಾವುದೇ ರೀತಿಯ ಅಂದರೆ ಈ ಕಣ್ಣಿಗೆ ಬಣ್ಣವನ್ನು ತೋರಿಸುವ ಕೆಲಸವನ್ನು ಸದ್ಯಕ್ಕಂತೂ ಮಾಡಿಲ್ಲ. ಮಹಾರಾಷ್ಟ್ರದಲ್ಲಿ ತಾನೇ ಅಧಿಕಾರದಲ್ಲಿದ್ದರೂ ಕೂಡ ಏಕನಾಥ್ ಶಿಂದೆ ಅವ್ರನ್ನ ಮುಖ್ಯಮಂತ್ರಿ ಮಾಡಿದೆ, ಫಡ್ನವೀಸ್ ಅವರು ಉಪಮುಖ್ಯಮಂತ್ರಿಯಾಗಿದ್ದಾರೆ. ಆದರೆ ಯಾವುದೇ ರೀತಿ ಬಣ್ಣನ ತೋರಿಸೋದು ಅಂದರೆ ಯಾವುದೇ ಉಚಿತ ಯೋಜನೆಗಳು ಕೊಡೋದು ಇಲ್ಲ ಅಂತ ಹೇಳಿದರೆ ಬಹಳ ಮುಖ್ಯವಾಗಿ ಬಜೆಟಲ್ಲಿ ದೊಡ್ಡ ದೊಡ್ಡ ಯೋಜನೆಗಳನ್ನ ಘೋಷಣೆ ಮಾಡಿಬಿಟ್ಟು ಸೆಳ್ಕೊಳ್ಳುವಂಥ ಪ್ರಯತ್ನನ ಮಾಡಿಲ್ಲ. ಅದನ್ನು ಎಕ್ಸ್ಪೆಕ್ಟ್ ಮಾಡಲಾಗಿತ್ತು, ಈ ಬಾರಿ ಬಜೆಟಲ್ಲಿ ಮಹಾರಾಷ್ಟ್ರಕ್ಕೆ, ಹರಿಯಾಣಕ್ಕೆ ವಿಶೇಷ ಯೋಜನೆಗಳನ್ನು ಘೋಷಣೆ ಮಾಡ್ತಾರೆ ಅಂತ. ಆದರೆ ಬಿ ಜೆ ಪಿ ಆ ಕೆಲಸಗಳನ್ನು ಮಾಡಿಲ್ಲ. ಇದು ಜನರಿಗೆ ಈಗ ಪ್ರಾಕ್ಟಿಕ್ಯಾಲಿಟಿ ಗೊತ್ತಿದೆ, ಹಣವನ್ನು ಹೇಗೆ ಕೊಡೋಕ್ಕೆ ಸಾಧ್ಯ ನಮ್ಮ ಅಕೌಂಟಿಗೆ, ನಮ್ಮ ಜೇಬಿಗೆ ಸರ್ಕಾರಗಳು. ಅದು ನಮ್ಮ ಹಣನೇ ಆಗಿರುತ್ತೆ, ಅದು ರಸ್ತೆಗೋ ಇಲ್ಲಾಂದರೆ ಅದು ನಮ್ಮ ನೀರಾವರಿ ವ್ಯವಸ್ಥೆಗೋ, ಇಲ್ಲ ಅಂತ ಹೇಳಿದರೆ ನಮ್ಮ ಚರಂಡಿ ವ್ಯವಸ್ಥೆಗೋ, ಇಲ್ಲ ನಮ್ಮೂರಲ್ಲಿ ಬಸ್ ಸ್ಟಾಪ್ಗೋ, ಬೇರೆ ಬೇರೆ ಏನು ಮೂಲಭೂತ ಸೌಕರ್ಯಗಳಿಗೆ ಬೇಕಾದಂಥ ಹಣವನ್ನೇ ತೆಗೆದು ಇಲ್ಲಿ ಕೊಡ್ತಾರೆ. ಅದನ್ನು ತಗೊಂಡ್ರೆ ನಮ್ಮ ಸಮಾಜ, ನಮ್ಮ ಬದುಕು ಮತ್ತಷ್ಟು ಕಷ್ಟ ಆಗುತ್ತೆ. ಅದು ಕೂಡ ಸರ್ಕಾರ ಕೊಡುತ್ತೆ ಅಂದರೆ ಅದನ್ನು ನೇರವಾಗಿ ಹಣ ಅಕೌಂಟಿಗೆ ಬರುತ್ತೆ ಅಂದರೆ ಅಲ್ಲೊಂದಷ್ಟು ಸಮಸ್ಯೆಗಳು. ಈಗಾಗಲೇ ಗೃಹಲಕ್ಷ್ಮಿ karnataka ದಲ್ಲಿ ಮೂರು ತಿಂಗಳಿಂದ ಬಂದಿಲ್ಲ, ಒಂದಷ್ಟು ಜನರಿಗೆ ಗೃಹಜ್ಯೋತಿನೂ ತಲುಪ್ತಾ ಇಲ್ಲ ಅನ್ನುವಂಥದ್ದು, ಅಲ್ಲೊಂದಷ್ಟು ತಾಂತ್ರಿಕ ತೊಂದರೆ ಅಂತ ಏನೇನೋ ಕಾರಣಗಳನ್ನು ಕೊಟ್ಟು ಹಣ ಉಳಿಸೋ ಕೆಲಸ ಮಾಡ್ತಾರೆ. ಯುವ ನಿಧಿ ಅಂತೂ ಅದು ಎಲ್ಲೋಯ್ತು ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ, ಅದರ ಲೆಕ್ಕಾಚಾರಗಳು ಬರ್ತಾ ಇಲ್ಲ. ಹೀಗೆ ಸರ್ಕಾರಗಳು ಉಚಿತ ಕೊಡ್ತವೆ ಅಂದರೆ ಅದರಲ್ಲಿ ಏನೋ ದೋಖ ಇರೋದು ಖಚಿತ ಅಂತ ಜನರಿಗೆ ಅರ್ಥ ಆಗಿದೆ ಅನ್ಸುತ್ತೆ. ಅದಕ್ಕೇನೆ ಬಿ ಜೆ ಪಿ ತಯಾರಿ ಏನಿದ್ರೂ ಉಚಿತ ಅಲ್ಲ, ಅವ್ರದ್ದು ಚುನಾವಣೆಗೆ ಪರ್ಫೆಕ್ಟ್ ಆದಂಥ ತಯಾರಿಗಳು ವರ್ಷ ವರ್ಷಗಳಿಂದನೇ ಶುರುವಾಗ್ತವೆ. ಅದೇ ಕಾನ್ಫಿಡೆನ್ಸ್ನಲ್ಲಿ ಅಮಿತ್ ಷಾ ಮಾತಾಡ್ತಾ ಇದ್ದಾರೆ. ನೀವೆಲ್ಲ ಭ್ರಮೆಯಲ್ಲಿರಬೇಡಿ, ಕನಸು ಕಾಣಬೇಡಿ, ನೀವು ವಿರೋಧ ಪಕ್ಷದಲ್ಲೇ ಕೂತ್ಕೋಬೇಕು. ಇನ್ನು ಇಲ್ಲಿ ಕೊನೆಯಲ್ಲಿ ಗಮನ ಸೆಳೆಯುವಂಥ ಒಂದು ವಿಚಾರ ಅಂದರೆ, ಇಪ್ಪತ್ತೊಂಬತ್ತಕ್ಕೂ ಮೋದಿನೇ ಪ್ರಧಾನಿ ಆಗ್ತಾರೆ ಅಂತ ಹೇಳಿದರೆ ಅಲ್ಲಿಗೆ ಅಮಿತ್ ಷಾ ಮತ್ತೊಂದು ವಿಚಾರ ಇಲ್ಲಿ ಹೇಳಕ್ಕೆ ಹೊರಟಿದ್ದಾರೆ ಅನಿಸುತ್ತೆ. ತಾನು ಪ್ರಧಾನಿ ಆಗೋದಿಲ್ಲ, ಹಾಗಂತ ಮತ್ತೊಬ್ಬರು ಕೂಡ ಆಗೋದಿಲ್ಲ. ಇಲ್ಲಿ ಅಮಿತ್ ಷಾ ಯೋಗಿಯನ್ನು ತುಳಿತಾ ಇದ್ದಾರೆ, ಯೋಗಿ ಬೆಳೀತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಅಮಿತ್ ಷಾ ಹೊಟ್ಟೆ ಕಿಚ್ಚಿದೆ. ಮೋದಿ ನಂತರ ಬಿ ಜೆ ಪಿಯಲ್ಲಿ ಸೆಕೆಂಡ್ ಏನಿದೆ, ನಂಬರ್ ಒನ್ ನಂತರ ನಂಬರ್ ಟೂ ಏನಿದೆ ಅದು ನಾನೇ ಇರಬೇಕು, ಯೋಗಿ ಆಗಬಾರ್ದು, ನನ್ನ ನಂತರ ಯೋಗಿ ಮೋದಿ ನಂತರ ಪ್ರಧಾನಿ ಆಗಬಾರ್ದು ಅಂತ ತುಳಿತಾ ಇದ್ದಾರೆ ಅನ್ನುವಂಥ ಚರ್ಚೆಗಳು ನಡೀತಾ ಇದೆ. ಹಾಗಾಗಿ ಇಲ್ಲಿ ಅಮಿತ್ ಷಾ ಕೊಟ್ಟಂಥ ಹೇಳಿಕೆ ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೂ ಮೋದಿನೇ ಪ್ರಧಾನಿ ಅನ್ನುವಂಥ ಹೇಳಿಕೆ, ಮೋದಿ ಅನ್ನೋ ಒಂದು ಜನಪ್ರಿಯತೆಯಿಂದಾಗಿ ಮತಗಳನ್ನು ತಗೊಳ್ಳೋದು, ಬಿ ಜೆ ಪಿ ಸರ್ಕಾರನ ಉಳಿಸ್ಕೊಳ್ಳೋದು, ಮತ್ತಷ್ಟು ರಾಜ್ಯಗಳಲ್ಲಿ ಗೆಲ್ಲೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಒಂದೇ ಕಲ್ಲಿಂದ ಎರಡು ಹಕ್ಕಿ ಹೊಡೆಯುವಂಥ ವಿಚಾರನ, ತನ್ನ ಸ್ಥಾನಕ್ಕೆ ಕುತ್ತು ಬರಬಾರ್ದು, ಯೋಗಿ ಪ್ರಧಾನಿ ಆದರೆ ತಾನು ಮೂಲೆಗುಂಪಾಗ್ತೀನಿ, ಮೋದಿ ಆದರೆ ಮಾತ್ರ ನಾನು ನಂಬರ್ ಟೂ ಅಲ್ಲಿರ್ತೀನಿ, ಸೊ ನನಗೂ ಒಂದು ಅವಕಾಶ ಇರಲಿ ಅಂತೇನಾದರೂ ಅಮಿತ್ ಷಾ ಇಲ್ಲಿ ದಾಳವನ್ನು ಉರುಳಿಸ್ತಾ ಇದ್ದಾರಾ ಅನ್ನುವ ಪ್ರಶ್ನೆಗಳು ಕೂಡ. ಒಟ್ಟಾರೆ ಇದು ದಾಳವನ್ನು ಉರುಳಿಸೋದು ಅಥವಾ ತನ್ನ ಸ್ವಂತ ಸ್ವಾರ್ಥ ಇದೆಲ್ಲ ಸೆಕೆಂಡ್ರಿ. ಅವರ ಅವ್ರ ಪುತ್ರ ಜೈಶಾ ಈಗಾಗಲೇ ಬಿ ಸಿ ಸಿ ಐಯಲ್ಲಿದ್ದಾರೆ. ಎಲ್ಲ ರೀತಿಯಲ್ಲಿ ಅವರು ಒಂದು ಒಬ್ಬ ಬಿಸ್ನೆಸ್ ಮನ್. ಅಮಿತ್ ಷಾ ಬಗ್ಗೆ ಏನು ಮೋದಿ ರೀತಿಯ ಒಂದು ಇಮೇಜ್ ಇಲ್ಲ. ಆದರೆ ಬಿ ಜೆ ಪಿ ಗೆಲ್ಲುತ್ತೆ ಅನ್ನುವ ವಿಚಾರದಲ್ಲಂತೂ ಅಮಿತ್ ಷಾ ಹೇಳಿರೋ ಮಾತು ಸ್ಪಷ್ಟ. ಬಿ ಜೆ ಪಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದಲೇ ತಯಾರಿ ಶುರು ಮಾಡ್ಕೊಂಡಿರುತ್ತೆ. ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಏನು ಮಾಡಬೇಕು, ನಾವು ಯಾವ್ಯಾವ ಕ್ಷೇತ್ರಗಳನ್ನು ಕಾನ್ಸಂಟ್ರೇಟ್ ಮಾಡಬೇಕು, ಎಲ್ಲಿ ನಾವು ಹಿಂದೆ ಬಿದ್ದಿದ್ದೀವಿ, ಎಲ್ಲಿ ಮುಂದೆ ಬರಬೇಕು ಅನ್ನೋ ವಿಚಾರವಾಗಿ ಇಲ್ಲಿಂದನೇ ಕೆಲಸಗಳನ್ನು ಶುರು ಮಾಡ್ಕೊಳ್ಳುತ್ತೆ. ಹಾಗಾಗಿ ಬಿ ಜೆ ಪಿ ಮುಂದಿನ ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೂ ಅಧಿಕಾರಕ್ಕೆ ಬರುತ್ತೆ ಅನ್ನುವ ಆತ್ಮವಿಶ್ವಾಸದ ಮಾತುಗಳು ಕಾಂಗ್ರೆಸ್ಸನ್ನು ಅದೆಷ್ಟು ಕಂಗಡಿಸುತ್ತೋ, ಅದರ ಮಿತ್ರ ಪಕ್ಷಗಳನ್ನು ಮತ್ತೆ ಕಂಗೆಡಿಸುತ್ತೋ ಗೊತ್ತಿಲ್ಲ. ಸದ್ಯಕ್ಕಂತೂ ಹಾಗೆ ಅನ್ನಿಸ್ತಾ ಇದೆ ಅಂತ ನಮಗನ್ಸುತ್ತೆ. ನಿಮಗೇನು ಅನ್ಸುತ್ತೆ? ನೀವು ಕೂಡ ಕಮೆಂಟ್ ಮಾಡ್ಬೋದು.
साठ के दशक के पहली बार कोई एक व्यक्ति, कोई एक संगठन, कोई एक दलों का समूह पूर्ण बहुमत के साथ फिर से प्रधानमंत्री बन रहा है। एक प्रकार से देश की जनता ने मोदी जी के कामों पर ठप्पा लगाने का काम किया है। और मैं आपको विश्वास दिलाकर जाता हूं, ये विपक्ष को जो चेंचे करनी है करने दीजिए, आप चिंता मत करिए, उनतीस में भी एनडीए ही आएगा, मोदी जी ही आएगा। उनको लगता है कि कुछ सफलता मिलने से हम चुनाव जीत गए हैं। उनको ये मालूम नहीं है कि तीन चुनाव में कांग्रेस को जितनी सीटें मिली उससे ज्यादा सीटें बीजेपी इस चुनाव में जीती, ये इनको मालूम नहीं है। और उनके पूरे गठबंधन की टोटल जितनी सीटें हैं, अकेली एनडीए के एक ही दल बीजेपी की इनसे ज्यादा सीटें हैं। मैं ये लोग जो अस्थिरता फैलाना चाहते हैं वो बार बार कहते हैं कि ये सरकार चलने वाली नहीं है। मैं उनको एक विश्वास दिलाने आया हूं, उनको, विपक्ष के मित्रों को, जनता को तो भरोसा है ही, न केवल ये सरकार पांच साल पूरा करेगी, अगली टर्म भी इसी सरकार की है। विपक्ष में बैठने की तैयारी रखना और ढंग से ऑपोजिशन में काम करने की पद्धति सीख लेना।